ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತರ ಪ್ರತಿಭಟನೆ. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ನೇತೃತ್ವದಲ್ಲಿ ತಾಲೂಕಿನ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಆಶಾ ಕಾರ್ಯಕರ್ತರ ಪರ ಘೋಷಣೆಗಳನ್ನು ಕೂಗುತ್ತಾ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ, ಜನ ವಿರೋಧಿ ಹಾಗೂ ಕಾರ್ಪೊರೇಟ್ ಪರವಾದ ನೀತಿಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಜುಲೈ ಒಂಬತ್ತರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ದಿನದಂದು ಪತ್ರ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಘಟಕದ ಅಧ್ಯಕ್ಷೆ ಲಕ್ಷ್ಮಿ, ಕಾರ್ಯದರ್ಶಿ ಎಂ ರೇಷ್ಮಾ ಸೇರಿದಂತೆ ತಾಲೂಕಿನ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು. ವರದಿ ರವಿಕುಮಾರ್, ಪ್ರಜಾಪವರ್ ಟಿವಿ, ಚಿಂತಾಮಣಿ.
ಸಾರ್ವತ್ರಿಕ ಮುಷ್ಕರ ಏನು ನಡೀತಾ ಇದೆ ಆಲ್ ಇಂಡಿಯಾ, ಅದ್ರ ಪರವಾಗಿ ನಾವಿಲ್ಲಿ ತಹಶೀಲ್ದಾರ್ಗೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಇದುವರೆಗೂ ಸೇರಿದಾಗಿನಿಂದ ನಮ್ಗೆ ಯಾವುದೇ ಗೌರವಧನ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗಿಲ್ಲ. ಗೌರವಧನ ಹೆಚ್ಚಳ ಆಗಿ ಸುಮಾರು ವರ್ಷಗಳು ಹತ್ತು ವರ್ಷದ ಮೇಲೇ ಆಗಿದೆ ಸರ್. ಅದರಿಂದ ನಾವು ಇವಾಗ ಏನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಏನು ಹಮ್ಮಿಕೊಂಡಿದಾರೋ ಅದ್ರ ಭಾಗವಾಗಿ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಇಲ್ಲಿ ಮನವಿ ಪತ್ರ ಕೊಟ್ಟು ಅದ್ರ ಮೂಲಕ ನಮ್ಮ ಬೇಡಿಕೆಗಳೇನೈತೆ, ನಾವು ಮೊನ್ನೆ ಒಂದು ಇದು ಸ್ಟ್ರೈಕ್ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ನಾವು ಒಂದು ಅನಿರ್ದಿಷ್ಟ ಹೋರಾಟ ಮಾಡಿದಾಗ ಅವಾಗ ಹೇಳಿದ್ರು ಮುಖ್ಯಮಂತ್ರಿಗಳು, ನಿಮ್ಗೆ ಹತ್ತು ಸಾವಿರ ಗೌರವಧನ ನಾವು ಫಿಕ್ಸ್ ಮಾಡಿದ್ವಿ, ನಾವು ಅದನ್ನ ಕೊಡ್ತೀವಿ, ಅದನ್ನ ಜಾರಿ ಮಾಡ್ತೀವಿ ಅಂತ. ಅದ್ ನೋಡಿದ್ರೆ ಇದುವರೆಗೂ ಎಲ್ಲ ಜಾರಿ ಆಗಿದೆ ಅಂತಂದ್ರು, ಇದುವರೆಗೂ ನಮ್ಮ ಕೈ ಸೇರಿಲ್ಲ, ಅದು ಆದೇಶನೂ ಇದುವರೆಗೂ ಬಂದಿಲ್ಲ. ಅದು ಅದನ್ನು ಈ ಕೂಡಲೇ ಹೊರಡಿಸ್ಬೇಕು ಅಂತ. ಮತ್ತೆ ಅವರೇ ಆದೇಶ ಮಾಡಿರೋದು ಸಾವಿರದ ಸಾವಿರ ರೂಪಾಯಿ ಆಶಾ ಆಶಾ ಅಂಗನವಾಡಿ ಬಿಸಿ ಊಟವರೆಗೆ ಸಾವಿರ ರೂಪಾಯಿ ಹೆಚ್ಚಳ ಮಾಡಿದ್ರು. ಅದೇ ಎಲ್ಲ ಅದು ಅದರ ಆದೇಶನೂ ಇನ್ನೂ ನಮ್ಗೆ ಬಂದೂ ಇಲ್ಲ, ಮತ್ತೆ ಗೌರವಧನನೂ ಇನ್ನೂ ನಮ್ಮ ಕೈಗೆ ಸಿಗ್ಲು ಸಿಗ್ಲೂ ಇಲ್ಲ. ಮತ್ತೆ ಇದು ಕೆಲಸಗಳು ಜಾಸ್ತಿ ಆಗ್ತಾ ಇದೆ, ನಮಗೆ ವೇತನ ಕಡಿಮೆ ಆಗ್ತಾ ಇದೆ. ಆದಷ್ಟು ಅದು ಕೆಲಸಗಳಿಗೆ ದುಡಿಮೆಗೆ ತಕ್ಕ ವೇತನ ನಮಗೆ ನೀಡಬೇಕು ಅಂತಂತೇಳಿ ನಾವು ಅದ್ರ ಭಾಗವಾಗಿ ಕೂಡ ಇವತ್ತು ನಾವು ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.